ನಮಸ್ಕಾರ. ಈ ರಾಶಿ ನಕ್ಷತ್ರದವರನ್ನು ಮದುವೆ ಆದರೆ ಗಂಡನ ಆಯಸ್ಸು ಜಾಸ್ತಿ ಇರುತ್ತೆ, ಹೆಂಡತಿ ಆಯಸ್ಸು ಜಾಸ್ತಿ ಇರುತ್ತೆ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ಯಾರ ಜಾತಕದಲ್ಲಿ ಅಷ್ಟಮಾಧಿಪತಿ ಅಷ್ಟಮದಲ್ಲಿ ಇರ್ತಾನೋ, ಈಗ ಲಗ್ನದಿಂದ ಎಂಟನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ ಕುತ್ಕೊಂಡಿದ್ದಾಗ, ಗಂಡನ ಜಾತಕದಲ್ಲಿ ಎಂಟನೇ ಮನೆ ಅಧಿಪತಿ, ಲಗ್ನದಿಂದ ಎಂಟನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ ಕುತ್ಕೊಂಡಿದ್ದಾಗ ಹೆಂಡತಿಗೆ ಆಯುಷ್ಯು ಜಾಸ್ತಿ ಅಂತ ಶಾಸ್ತ್ರ ಹೇಳುತ್ತೆ. ಅದೇ ಲಗ್ನದಿಂದ ಎಂಟನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ ಕುತ್ಕೊಂಡಿದ್ದಾಗ ಗಂಡನ ಆಯುಷ್ಯು ಜಾಸ್ತಿ ಅಂತ ಹೇಳುತ್ತೆ ಈ ಒಂದು ರಿಲೇಟೆಡ್ಸಲ್ಲಿ. ಮತ್ತು ಈ ಎಸ್ಪೆಷಲಿ ಯಾವ್ಯಾವ ರಾಶಿ ನಕ್ಷತ್ರದವರು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಈಗ ಮನುಷ್ಯ ಸಾಯ್ತಾನೆ, ಅನಾರೋಗ್ಯದ ಸಮಸ್ಯೆ ಬಂದು ಸಾಯ್ತಾನೆ, ಇಲ್ಲ long term diseases, bed ridden ಆಗಿ ಸಾಯ್ತಾನೆ, ಆಕ್ಸಿಡೆಂಟ್ಸ್ಗಳು ಅಪಘಾತಗಳಾಗಿ ಸಾಯ್ತಾರೆ, ಇಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಕಾರ್ಡಿಯಕ್ ಅರೆಸ್ಟ್ ಆಗಿ ಸಾಯ್ತಾರೆ, ಇಲ್ಲ ವಿಪರೀತ ಸಾಲಗಳು ಮಾಡ್ಕೊಂಡು ನೇಣು ಹಾಕ್ಕೊಂಡು ಸಾಯ್ತಾರೆ. ಇನ್ನೊಂದು ಗಂಡನ ಟಾರ್ಚರ್ಗೋ, ಹೆಂಡತಿ ಟಾರ್ಚರ್ಗೋ, ಮಕ್ಕಳು ಟಾರ್ಚರ್ಗೋ ತೀರೋಗ್ತಾರೆ. ಆ ವಿಚಾರದಲ್ಲಿ ಹಿಂಗೇ ಹೋಗ್ತಾರೆ ಹಂಗೇ ಹೋಗ್ತಾನೆ ಅಂತ ಹೇಳೋಕ್ಕಾಗಲ್ಲ. ಬಟ್ಟು ದಶಾಭುಕ್ತಿಗಳಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಈ ಮೂರನೇ ಮನೆ, ಆರನೇ ಮನೆ, ಎಂಟನೇ ಮನೆ, 12ನೇ ಮನೆ ಜೊತೆಗೆ ನಾಲ್ಕನೇ ಮನೆ ಬಂತು ಅಂದರೆ ಈ ಸ್ವಲ್ಪ ಗಂಡಾಂತರಗಳು ಜಾಸ್ತಿ, ಅನಾರೋಗ್ಯದ ಸಮಸ್ಯೆ, ದೀರ್ಘಕಾಲಿಕ ಅನಾರೋಗ್ಯದ ಸಮಸ್ಯೆ, ಪದೇ ಪದೇ ಆಸ್ಪತ್ರೆಗೆ ಹೋಗೋದು, ಬೆಡ್ ರಿಡನ್ ಆಗೋದು, ಮಾರಣಾಂತಿಕ ಕಾಯಿಲೆಗಳು, ಆಪ್ರೇಷನ್ಸು, ಸರ್ಜರೀಸು, ಆಕ್ಸಿಡೆಂಟ್ಸ್ಗಳು, ಅಪಘಾತಗಳು, ಹಾರ್ಟ್ ಅಟ್ಯಾಕ್ ಆಗೋದು, ಕಾರ್ಡಿಯಕ್ ಅರೆಸ್ಟ್ ಆಗಿ ಹೋಗೋದು, ಮತ್ತು ಈ ವಿಪರೀತ ಸಾಲಗಳು ಮಾಡ್ಕೊಂಡು ನೇಣು ಹಾಕ್ಕೊಂಡು ಸಾಯೋದು, ವಿಷ ಕುಡಿದು ಸಾಯೋದು, ಈ ಒಂದು ರಿಲೇಟೆಡ್ಸ್ಗಳು ಇರುತ್ತೆ. ಬಟ್ಟು ಇಂಥ ದಿನನೇ ಸಾಯ್ತಾನೆ, ಇಂಥ ವಾರನೇ ಸಾಯ್ತಾರೆ, ಇಂಥ ತಿಂಗಳೇ ಸಾಯ್ತಾರೆ, ಇಂಥ ವರ್ಷನೇ ಸಾಯ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ಇಂಡಿಕೇಶನ್ಸ್ ಗೊತ್ತಾಗುತ್ತೆ. ದಶಾಭುಕ್ತಿಗಳಲ್ಲಿ ಈ ಮನೆಗಳು ನಡೆದಾಗ ಈ ರೀತಿ ಸಮಸ್ಯೆಗಳು ಬರುತ್ತೆ ಅಂತ ಇಂಡಿಕೇಶನ್ ಶಾಸ್ತ್ರ ಹೇಳ್ತಾ ಹೋಗುತ್ತೆ.
ಯಾರ ಜಾತಕದಲ್ಲಿ, ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಸಿಂಹ ಲಗ್ನ, ಅಲ್ಲಿ ಸಿಂಹ ಲಗ್ನ ಆಗಿ 8ನೇ ಮನೆ ಮೀನರಾಶಿ, ಮೀನರಾಶಿ ಅಧಿಪತಿ ಯಾರು? ಗುರು. ಗುರು ಅಲ್ಲಿ ಕುತ್ಕೊಂಡಿದ್ದಾಗ ಗಂಡನ ಜಾತಕದಲ್ಲಿ ಗುರು ಅಲ್ಲಿ ಎಕ್ಸಾಂಪಲ್ ಅಲ್ಲಿ ಕುತ್ಕೊಂಡಿತ್ತು ಅಂತಂದರೆ ಹೆಂಡತಿಗೆ ಆಯುಷ್ಯು ಜಾಸ್ತಿ. ಸಪೋಸ್ ಹೆಂಡತಿ ಜಾತಕದಲ್ಲಿ ಅಲ್ಲಿ ಗುರು ಕುತ್ಕೊಂಡಿತ್ತು ಅಂತಂದರೆ ಗಂಡನಿಗೆ ಆಯುಷ್ಯು ಜಾಸ್ತಿ ಅಂತ ಶಾಸ್ತ್ರ ಹೇಳ್ತಾ ಹೋಗುತ್ತೆ. ಮತ್ತು ದಶಾಭುಕ್ತಿಗಳಲ್ಲಿ, ಯಾವುದೇ ಗ್ರಹದ ದಶಾಭುಕ್ತಿಗಳಲ್ಲಿ ಈ 3ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ ದುಸ್ಥಾನಗಳ ಮನೆ, ಜೊತೆಗೆ 4ನೇ ಮನೆ ಆಡಾಯಿತು ಅಂದರೆ ಈ ಒಂದು ರಿಲೇಟೆಡ್ ಸಾಯ್ತಾರೆ ಅಂತ ಹೇಳ್ತೀವಿ, ಸಾವು. ಬಟ್ ಇಂಥ ದಿನನೇ ಬರುತ್ತೆ, ಇಂಥ ವಾರ ಬರುತ್ತೆ, ಇಂಥ ತಿಂಗಳು ಬರುತ್ತೆ, ಇಂಥ ವರ್ಷನೇ ಬರುತ್ತೆ ಅಂತ ಯಾರ ಕೈಲೂ ಹೇಳೋಕ್ಕಾಗಲ್ಲ. ಇದು ಇಂಡಿಕೇಶನ್, ಸೂಚನೆ ಕೊಡುತ್ತೆ. ಅರ್ಥ ಆಯ್ತಾ? ಈ ದೀರ್ಘಾಯುಷ್ಯಗಳಾಗಿ ಬದುಕುವ ರಾಶಿಗಳು ಯಾವ್ಯಾವಪ್ಪ ಅಂತಂದರೆ ಈ ತುಲಾರಾಶಿ ಈ ಸ್ವಾತಿ ನಕ್ಷತ್ರ, ತುಲಾರಾಶಿ ವಿಶಾಖ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ. ಒಂದು 100ಕ್ಕೆ ಒಂದು 2%, 3% ರಿಲೇಟೆಡ್ಸ್ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಜ್ಯೋತಿಷಿಗಳಾಗಿ ನಾವು ವಿಡಿಯೋಗಳ ಮುಖಾಂತರ ಮಾರ್ಗದರ್ಶನಗಳು ಮಾಡ್ತಿರ್ತೀವಿ. ನಾವೇನು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಮತ್ತು ನನ್ನ ಜಾತಕದಲ್ಲಿ ನನ್ನ ಗಂಡ ಯಾವಾಗ ಸಾಯ್ತಾನೆ, ನನ್ನ ಹೆಂಡ್ತಿ ಯಾವಾಗ ಸಾಯ್ತಾರೆ ಅಂತ ದಯವಿಟ್ಟು ಫೋನ್ ಮಾಡೋಕ್ಕೆ ಹೋಗ್ಬೇಡಿ. ಅದನ್ನೆಲ್ಲ ನಾವು ಹೇಳಲ್ಲ, ಅದೆಲ್ಲ ಸೀಕ್ರೆಟ್ ಇರುತ್ತೆ, ಅರ್ಥ ಆಯ್ತಾ? ಅದನ್ನೆಲ್ಲ ಹೇಳೋಕ್ಕಾಗೋದಿಲ್ಲ. ಬಟ್ ವಿಡಿಯೋಗಳ ಮುಖಾಂತರ ಈ ರೀತಿ ಅದಕ್ಕೆ ಹೇಳ್ತಾ ಇರ್ತೀವಿ, ಜ್ಯೋತಿಷ್ಯ ಕಲ್ತು ಬಿಟ್ರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದಕ್ಕೆ ಆವಾಗ ನಿಮಗೆ ನೀವೇ ಜ್ಯೋತಿಷಿಗಳಾಗ್ಬಿಡ್ತೀರಾ. ಎಲ್ಲರ ಮನೆಗೂ lawyer, police, doctor, IAS, DC ಎಲ್ಲ ಆಗ್ತಿರ್ತಾರೆ. ಡಾಕ್ಟ್ರು ಒಬ್ಬರು ಲಾಯರ್ ಆಗಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ಟೀಚರ್ ಆಗಬೇಕು, ಲಾಯರ್ ಆಗಬೇಕು, ಲೆಕ್ಚರ್ ಆಗಬೇಕು, ಪ್ರಿನ್ಸಿಪಲ್ ಆಗಬೇಕಂತ 108 ಆಸೆ ಆಕಾಂಕ್ಷೆಗಳಿದ್ದೇ ಇರುತ್ತಲ್ಲ. ಅದ್ರ ಜೊತೆಗೆ ಮನೇಲಿ ಒಬ್ಬರಿಗೆ ಜ್ಯೋತಿಷ್ಯ ಕಲಿಸ್ಬಿಡಿ. ಆವಾಗ ಎಲ್ಲರದು ನೀವೇ ಕೂತ್ಕೊಂಡು ಚೆಕ್ ಮಾಡ್ಕೊಬೋದು. ಆವಾಗ ನಿಮಗೆ ನೀವೇ ಜ್ಯೋತಿಷಿಗಳಾಗ್ತೀರಾ, ನಿಮಗೆ ನೀವೇ ದೇವರಾಗ್ತೀರಾ. ನಮಸ್ಕಾರ.